ನೋಡ್ಕೊಂಬಿಡೋಣ. ಕ್ರಿಸ್ತಪೂರ್ವ 260 ಅಥವಾ 59ರ ಸಂದರ್ಭದಲ್ಲಿ ಬರೆಸಿದಂತ ಒಂದು ಬಂಡೆ ಶಾಸನ. ಅಶೋಕ 260 ಕ್ರಿಸ್ತಪೂರ್ವದಲ್ಲಿ ಕಳಿಂಗ ಯುದ್ಧ ಆದ ನಂತರ ಮನ ಪರಿವರ್ತನೆಗೊಂಡು ಬೌದ್ಧ ಧರ್ಮಕ್ಕೆ ಆತ ಮತಾಂತರ ಆಗ್ತಾನೆ. ಬೌದ್ಧ ಧರ್ಮಕ್ಕೆ ಮತಾಂತರ ಆದ ನಂತರ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡ್ಬೇಕಂತೇಳಿ ಆತನ ತಲೆಯಲ್ಲಿ ಬಂದು ಸುಮಾರು 54 ಶಾಸನಗಳನ್ನು, ಎಷ್ಟು 54 ಶಾಸನಗಳನ್ನು ಆತ ಇಡೀ ಭಾರತದ ತುಂಬೆಲ್ಲ ಬರಿಸುವಂತ ಕೆಲಸವನ್ನ ಮಾಡ್ತಾನ. ಆತನ ಒಂದು ಶಾಸನದ ಕರ್ತೃ ಅಥವಾ ಈ ಶಾಸನವನ್ನು ಯಾರು ಕೆತ್ತಿದ್ರಪ್ಪ ಅಂದ್ರೆ ಚಪಡ ಅನ್ನುವಂತ ಒಬ್ಬ ಶಿಲ್ಪಿ ಶಾಸನ ಕೆತ್ತಾನೆ. ಮತ್ತು ಅದರಲ್ಲಿರ್ತಕ್ಕಂಥ ಒಂದು ಕಂಟೆಂಟ್ ಅನ್ನ ಉಪಗುಪ್ತ ಅನ್ನುವಂಥದ್ದು ಬರೆಸ್ತಾನೆ. ಕರ್ನಾಟಕದಲ್ಲಿ ಒಟ್ಟು ಪ್ರಮುಖವಾಗಿ 10 ಶಾಸನಗಳಲ್ಲಿ ನಮಗೆ ಈ ಮಸ್ಕಿ ಶಾಸನ ಬಹಳ ಮುಖ್ಯ ಆಗ್ತದ. ಯಾಕೆ ಅಂತಂದ್ರೆ ಇಡೀ ಭಾರತದಲ್ಲಿ ಅಶೋಕನ ಹೆಸರನ್ನ ಪೂರ್ತಿಯಾಗಿ ಹೇಳ್ತಕ್ಕಂಥ ಶಾಸನಗಳಂದ್ರೆ ಎರಡೇ ಎರಡು. ಅದರಲ್ಲಿ ಮೊದಲನೇದು ಯಾವುದು? ಮಸ್ಕಿ ಶಾಸನ. ಇದನ್ನ 1915ರಲ್ಲಿ ಚಾರ್ಲ್ಸ್ ಬೇಡನ್ ಅನ್ನುವಂತ ಒಬ್ಬ ಭೂಗರ್ಭ ಶಾಸ್ತ್ರಜ್ಞ, ಆಕ್ಚುಲಿ ಆತ ಏನು ಶಾಸನ ತಜ್ಞ ಅಲ್ಲ, ಆತ ಇಲ್ಲಿ ಬಂಗಾರದ ನಿಕ್ಷೇಪವನ್ನು ಹುಡುಕಕ್ಕಂತ ಬಂದು ಆ ಸಂದರ್ಭದಲ್ಲಿ ಈ ಒಂದು ಬಂಡೆಗಲ್ಲು ಶಾಸನವನ್ನ ಆತ ಸಂಶೋಧನೆ ಮಾಡ್ತಾನ. ಇದು ಎಷ್ಟು ಇಂಪಾರ್ಟೆಂಟ್ ಆಗಿತ್ತಂದ್ರೆ 1837ರಿಂದ ಜೇಮ್ಸ್ ಪ್ರಿನ್ಸೆಪ್ ಅವರು ಏನ್ ಅಶೋಕನ ಶಾಸನಗಳನ್ನ ಓದಕ್ ಶುರು ಮಾಡಿದ್ರಲ್ಲ, ಅದಾದ ನಂತರ ತುಂಬಾ ಗೊಂದಲದಲ್ಲಿ ಇತ್ತು. ಯಾಕಂದ್ರೆ ಒಂದು ಶಾಸನದಲ್ಲಿ ಅಶೋಕ ಅಂತ ಇರೋದು, ಇನ್ನೊಂದರಲ್ಲಿ ಪ್ರಿಯದರ್ಶಿ ಅಂತ ಇರೋದು, ಮತ್ತೊಂದರಲ್ಲಿ ಪ್ರಿಯದರ್ಶಿ ಅಶೋಕ ಅಂತ ಇರೋದು, ಮತ್ತೊಂದರಲ್ಲಿ ದೇವನಾಂಪ್ರಿಯ ಅಶೋಕ ಅಂತ ಇರೋದು, ಹೀಗೆ ಇರ್ತಿತ್ತು. ಹಾಗಾಗಿ ಯಾರಿವ ಅಶೋಕ ಅಂತ ಎಲ್ರಿಗೂ ಗೊಂದಲ ಇತ್ತು. ಆಗ ಆ ಗೊಂದಲವನ್ನ ಕ್ಲಿಯರ್ ಮಾಡೋದಕ್ಕೆ ಹೆಚ್ಚು ಕಡಿಮೆ ಒಂದು 60-70 ವರ್ಷ ಬೇಕಾಯಿತು. ಅದು ಈ ಶಾಸನದ ಮೂಲಕ ಅಂತ ನೋಡ್ತೀವಿ. ಇದರಲ್ಲಿ ಅಶೋಕನ ಪೂರ್ತಿ ಹೆಸರಿದೆ. ಏನಂತಂದ್ರೆ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಅಥವಾ ಅಶೋಕ ಅಂತ ಕರಿತೀವಿ ನಾವು. ಅಂದ್ರೆ ಪೂರ್ತಿ ಹೆಸರು ಅಂದ್ರೆ ದೇವನಿಗೆ ಪ್ರಿಯನಾದಂಥವನು ಅಶೋಕ ಅನ್ನುವಂಥ ಅರ್ಥದಲ್ಲಿ ಈತ ಇಲ್ಲಿ ಕೆತ್ತಿರ್ತಾನೆ. ಈ ಶಾಸನ ಮತ್ತು ಇನ್ನೊಂದು ಕಲ್ಕತ್ತಾ ಅಥವಾ ಗುಜರಾತ್ ಶಾಸನ ಅಂತ ಕರಿತೀವಿ ನಾವು. ಅದರಲ್ಲಿ ಮಾತ್ರ ಅಶೋಕನ ಪೂರ್ತಿ ಹೆಸರು ಇರ್ತಕ್ಕಂಥ ಒಂದು ಶಾಸನ ಅಂತ ನೋಡ್ತೀವಿ. ಇನ್ನೊಂದು ಏನಪ್ಪಾ ಅಂತಂದ್ರೆ ಯಾಕೆ ಏನಪ್ಪಾ ಆ ಶಾಸನದಲ್ಲಿ ಏನಿದೆ ಅಂತಂದ್ರೆ, ಅಶೋಕ ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದಿದ ನಂತರ ಬೌದ್ಧ ಧರ್ಮದ ತತ್ವಗಳಿಂದ ಪ್ರಭಾವಿತನಾಗಿ ಅದೇ ರೀತಿಯಾಗಿ ಎಲ್ಲಾ ಜನರು ಕೂಡ ಅಂತ ಒಂದು ಶಾಂತಿಯುತವಾದಂತ ಅಹಿಂಸೆಯಿಂದ ಕೂಡಿದಂತ ಸರ್ವರನ್ನ ಪ್ರೀತಿಸ್ತಕ್ಕಂಥ ಧರ್ಮ ಬೌದ್ಧ ಧರ್ಮ. ಹಾಗಾಗಿ ನೀವೆಲ್ಲರೂ ಕೂಡ ಭಾರತದ ಪ್ರಜೆಗಳೇನಾಗಬೇಕು, ಬೌದ್ಧ ಧರ್ಮಕ್ಕೆ ಬನ್ನಿ ಅನ್ನುವ ರೀತಿಯಲ್ಲಿ ಶಾಸನವನ್ನು ಕೆತ್ತಿದ್ದಾನೆ. ಅಂದ್ರೆ ಧರ್ಮಕ್ಕೆ ಸಂಬಂಧಪಟ್ಟದ್ದು. ಯಾಕೆ ಈ ಶಾಸನ ಇಲ್ಲೇ ಕೆತ್ತಿದ ಆತ ಅಂತಂದ್ರೆ ಒಂದು ಗೊತ್ತಿರ್ಲಿ, ನಮ್ಮ ಇವತ್ತೇನು ಮಸ್ಕಿ ಅಂತ ಕರಿತೀವಲ್ಲ, ಇದರ ಮೂಲ ಹೆಸರು ಪಿರಿಯ ಮೋಸಂಗಿ ಅಂತ ಇದ್ರ ಹೆಸರು. ಪಿರಿಯ ಮೋಸಂಗಿ ಅಂತೇಳಿ ಹೆಸರು. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಇದನ್ನ ರಾಜಧಾನಿ ಪಿರಿಯ ಮೋಸಂಗಿ ಅಂತಾನೆ ಕರೀತಾರೆ. ಅದಕ್ಕಿಂತ ಮೊದಲು ಇದನ್ನ ಮಾಸಂಗಿಪುರ ಅಂತ ಕರಿತಿದ್ರು. ಏನ್ ಕರಿತಿದ್ರು? ಮಾಸಂಗಿಪುರ ಅಂತ. ಇದ್ರ ಬಗ್ಗೆ ನಮಗೆ ಉಲ್ಲೇಖ ಗ್ರೀಕಿನ ಟಾಲಮಿ ಆದಂತ, ಸಾರಿ, ಗ್ರೀಕ್ನ ಟಾಲಮಿ ಬರೆದಂತ ಭೂಗೋಳಶಾಸ್ತ್ರದಲ್ಲಿ ಉಲ್ಲೇಖ ಬರ್ತದೆ. ಆ ಕಾಲದಲ್ಲೇ ನಮ್ಮ ಮುದುಗಲ್ತಾಗ ಬಂದಿದ್ದ ಅನ್ನುವಂಥದ್ದು ಬರ್ತದೆ. ಹಾಗಾಗಿ ಕ್ರಿಸ್ತಪೂರ್ವ 4ನೇ ಶತಮಾನ ಸಂದರ್ಭದಲ್ಲಿ ಅಧಿಕೃತವಾಗಿ ನಮಗೆ ಮಸ್ಕಿ ಇತ್ತು ಅನ್ನೋದಕ್ಕೂ, ಕ್ರಿಸ್ತಪೂರ್ವ 3000ದಲ್ಲಿ ನವಶಿಲಾಯುಗದ ನೆಲೆ ಇತ್ತು ಅನ್ನೋದಕ್ಕೂ ಇವತ್ತು ಕೂಡ ನಮಗೆ ಮಸ್ಕಿ ಬಗ್ಗೆ ಮಾಹಿತಿ ಸಿಗ್ತದ. ಅದಕ್ಕೆ ಇದಕ್ಕೆ ಹಳೆಯ ಹೆಸರೇನು? ಮಹಾಸಂಗಿಪುರ ಅಥವಾ ಮಹಾಸಂಗಿಪುರ ಅಂತ. ಆ ಮಹಾಸಂಗಿ, ಮಾಸಂಗಿ, ಮೋಸಂಗಿ, ಮಸ್ಕಿ. ಆಕ್ಚುಲಿ ಮಸ್ಕಿ ಡೈರೆಕ್ಟ್ ಅಲ್ಲ, ಮಸ್ಗಿ ಅಂತ ಕರೀತಾರೆ. ಹಳ್ಳಿ ಜನ ಎಲ್ಲ ಮಸ್ಕಿ ಅಂತ ಕರೀತಾರೆ. ಮಸ್ಕಿ ಹೋಗಿ ಏನಾಯ್ತು? ಮಸ್ಕಿ. ಯಾಕೆ ಮಹಾಸಂಗಿ ಅಂತಂದ್ರೆ ಇದು ಬೌದ್ಧರ ಒಂದು ಅದ್ಭುತವಾದ ನೆಲೆಯಾಗಿತ್ತು, ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತ ನೆಲೆಯಾಗಿತ್ತು. ಅದಕ್ಕೆ ನಿಮಗೆ ಉತ್ತಮ ಉದಾಹರಣೆ ಏನಪ್ಪಾ ಅಂತಂದ್ರೆ ಸರ್ಕಾರಿ ಪದವಿ ಮಹಾವಿದ್ಯಾಲಯದ ಹಿಂದೆ ಅಶೋಕ ನಿರ್ಮಿಸಿದಂತ ಸ್ತೂಪ ಇದೆ. ಒಟ್ಟು 84,000 ಸ್ತೂಪಗಳನ್ನು ಅಶೋಕ ತನ್ನ ಕಾಲದಲ್ಲಿ ನಿರ್ಮಾಣ ಮಾಡಿದ. ಎಷ್ಟು? 84,000. ಆ 84,000 ಸ್ತೂಪಗಳಲ್ಲಿ ಕರ್ನಾಟಕದಲ್ಲಿ ನಿರ್ಮಾಣ ಮಾಡಿದ ಎರಡೇ ಎರಡು ಸ್ತೂಪ, ಒಂದು ಸನ್ನತಿಯ ಸ್ತೂಪ, ಇನ್ನೊಂದು ಮಸ್ಕಿ ಸ್ತೂಪ. ಹಾಗಾಗಿ ಮಸ್ಕಿ ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ಒಂದು ಇಡೀ ಭಾರತದಲ್ಲಿ ಅಶೋಕ ಈತನೇ ಅಂತೇಳಿ ಗುರುತಿಸೋದಕ್ಕೆ ಕಾರಣವಂತ ಒಂದು ಶಾಸನ ಆದ್ರೆ, ಇನ್ನೊಂದು ಇಡೀ ಕರ್ನಾಟಕದಲ್ಲಿ ಅಶೋಕನ ಒಂದು ಅತ್ಯಂತ ಪ್ರಮುಖವಾದಂತ ಧಾರ್ಮಿಕ ಕೇಂದ್ರ ಆಗಿತ್ತು, ಅದರಲ್ಲೂ ಬೌದ್ಧ ಧರ್ಮದ ಕೇಂದ್ರವಾಗಿತ್ತು ಅನ್ನೋದಕ್ಕೆ ನಮಗೆ ಇದು ಪ್ರಮುಖ ಅನಿಸ್ತದ. ಇಡೀ ನಿಮ್ ಬೆಟ್ಟದಲ್ಲಿ ಹುಡುಕಿದ್ರೆ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟ ಹಾಗೆ ನೂರಾರು ಕುರುಹುಗಳು ಸಿಗ್ತವೆ. ಇಲ್ಲಿ ತ್ರುಟಿತಗೊಂಡಂತ ಬುದ್ಧನ ಮೂರ್ತಿಗಳಿರ್ಬೋದು, ಅಥವಾ ಬೇರೆ ಬೇರೆ ಅಂತಂದ್ರೆ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಕಲಾಕೃತಿಗಳಿರ್ಬೋದು. ಅವನ್ನೆಲ್ಲವೂ ನೀವು ತಗೊಂಡೋಗಿ ಏನ್ ಮಾಡಿದಾರಪ್ಪ ಅಂದ್ರೆ ಹೈದರಾಬಾದಿನ ಮ್ಯೂಸಿಯಂದಲ್ಲಿ ಇಟ್ಟಿದ್ದಾರೆ ಇರ್ತಕ್ಕಂಥ ಒಂದಿಷ್ಟು ತ್ರುಟಿತಗೊಂಡಂತ ಬೌದ್ಧ ಧರ್ಮದ ಕುರುಹುಗಳನ್ನ. ಹಾಗೆ ಮತ್ತೆ ಇದು ಮಸ್ಕಿ ಯಾಕೆ ಫೇಮಸ್ ಅಪ್ಪ ಅಂದ್ರೆ, ಬೌದ್ಧ ಧರ್ಮದ ನಂತರ ಜೈನ ಧರ್ಮಕ್ಕೆ ಈ ಒಂದು ಊರು ಫೇಮಸ್ ಆಯ್ತು. ಈಗಲೂ ಕೂಡ ಊರೊಳಗಡೆ ಕಲ್ಗುಡಿ ಅಂತ ಇದೆ. ಇವತ್ತು ಅದನ್ನ ಚೌಡೇಶ್ವರಿ ದೇವಾಲಯ ಅಂತ ಕರೀತಾರೆ. ಅಲ್ಲಿ ಏನ್ ಕರೀತಾರೆ? ಚೌಡೇಶ್ವರಿ ದೇವಾಲಯ ಅಂತ ಕರೀತಾರೆ. ದೇವಾಂಗ ಸಮಾಜದವರು ಅದನ್ನ ಪೂಜೆ ಮಾಡ್ತಾರೆ. ಬಟ್ ಮೂಲತಃ ಅದೇನಾಯ್ತು ಅಂದ್ರೆ ಜೈನರ ಗುಡಿ ಆಗಿತ್ತು. ಆ ಜೈನರ ಗುಡಿ ಆಗಿತ್ತು ಅಂದ್ರೆ ಒಂದು ಕಾಲದಲ್ಲಿ ಬೌದ್ಧ ಧರ್ಮದ ಸಾಂಸ್ಕೃತಿಕ ಕೇಂದ್ರವಾಗಿತ್ತು ಮಸ್ಕಿ. ನಂತರ ಜೈನರು ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡ್ರು. ಅದಾದ ನಂತರ ಏನಾಯ್ತಪ್ಪ ಅಂತಂದ್ರೆ 12ನೇ ಶತಮಾನದಲ್ಲಿ ಶೈವ ಧರ್ಮಕ್ಕೆ ಈ ಒಂದು ಮಸ್ಕಿ ಅತ್ಯಂತ ಪ್ರಮುಖ ಸ್ಥಾನ ಆಯಿತು ಅಂತ ಹೇಳೋದಕ್ಕೆ ನಮಗೆ ಬೆಟ್ಟದ ಮೇಲಿರ್ತಕ್ಕಂಥ ಮಲ್ಲಿಕಾರ್ಜುನ ದೇವಸ್ಥಾನ ಇದೆಯಲ್ಲ, ಅದು ನಮಗೆ ಅತ್ಯಂತ ಪ್ರಮುಖ ಆಗ್ತದೆ. ಅಂದ್ರೆ ಅಲ್ಲಿಂದ ಏನಾಯ್ತಂದ್ರೆ ಶೈವರ ಒಂದು ಯುಗ ಆರಂಭ ಆಯಿತು. ಕಲ್ಯಾಣಿ ಚಾಲುಕ್ಯರ ಕಾಲ ಸಂದರ್ಭದಲ್ಲಿ ಕಟ್ಟಿದಂತ ಒಂದು ದೇವಾಲಯ ನೋಡ್ತೀವಿ. ಮುಖ್ಯವಾಗಿ ನಿಮ್ಗೆ ಗೊತ್ತಿರ್ಲಿ, ಎರಡನೇ ಜಯಸಿಂಹನ ಕಾಲದಲ್ಲಿ ಇದು ರಾಜಧಾನಿ ಆಗಿತ್ತು ಅಂತೇಳಿ ಶಾಸನದಲ್ಲಿ ಹೇಳ್ತದೆ. ಬಟ್ ಆ ಕಲ್ಯಾಣಿ ಚಾಲುಕ್ಯರ ಶಾಸನ ಇಲ್ಲಿಲ್ಲ, IB ಇದೆಯಲ್ಲ, IB ಒಳಗಡೆ ಆ ಶಾಸನವನ್ನು ಹಾಕಿದ್ದಾರೆ. ಅಲ್ಲಿ ಯಾರು ಬರ್ಸಿದ್ದು? ಎರಡನೇ ಜಯಸಿಂಹ ಬರೆಸಿದಂತ ಶಾಸನ ಅಂತ ನಾವು ನೋಡ್ತೀವಿ. ಹಾಗಾಗಿ ಮಸ್ಕಿ ಅನ್ನುವಂಥದ್ದು ಕೇವಲ ಒಂದು ಊರು, ಒಂದು ತಾಲೂಕಲ್ಲ, ಐತಿಹಾಸಿಕವಾದಂಥ ಪ್ರದೇಶ, ಇಡೀ ಭಾರತದಲ್ಲಿ ಅತ್ಯಂತ ಮಹತ್ವಪೂರ್ಣವಾದಂಥ ಪ್ರದೇಶ ಅನ್ನೋದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕು. ಹಾಗೆ ಸುಮಾರು 5-6 ವರ್ಷಗಳ ಹಿಂದೆ ನವಶಿಲಾಯುಗಕ್ಕೆ ಸಂಬಂಧಪಟ್ಟಂತ ಒಂದು 8-10 ಮಡಿಕೆಗಳು ಸಿಕ್ಕುವ ಅಲ್ಲಿ. ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಅವಾಗ ಏನಪ್ಪ ಅಂದ್ರೆ ಮನುಷ್ಯನನ್ನ ಏನ್ ಮಾಡ್ತಿದ್ರೆ ಮಡಿಕೆಯಲ್ಲಿ ಉಳ್ತಿದ್ರು ಶವ ಸಂಸ್ಕಾರ ಮಾಡ್ಬೇಕಾದ್ರೆ. ಅವು ಎಲ್ಲಿ ಸಿಕ್ಕು? ಇಲ್ಲಿ ಮೇಲ್ಗಡೆ ಸಿಕ್ಕಿದ್ದನ್ನ ನಾವಿಲ್ಲಿ ಗಮನಿಸ್ತೀವಿ. ಈಗಲೂ ಕೂಡ ನೀವು ಬೆಟ್ಟವನ್ನು ಒಂಥರ ಎಲ್ಲ ತಿರುಗಾಡಿ ಬಂದ್ರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ನವಶಿಲಾಯುಗಕ್ಕೆ, ಹಾಗೆ ಮುಖ್ಯ ಕಬ್ಬಿಣ ಶಿಲಾಯುಗಕ್ಕೆ, ತಾಮ್ರ ಶಿಲಾಯುಗಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಮಾಹಿತಿ ಸಿಗ್ತಾವೆ. ನೀವು ಕೇಳಿರ್ತೀರಿ, ಇತಿಹಾಸಕಾರ ಲಿಯೋನಾರ್ಡಮನ್ ಅಂತ ಒಬ್ರು ಇದ್ರು. ಯಾಕಂದ್ರೆ ನಾವು ಈ ಭಾಗದಲ್ಲಿ ಇಬ್ಬರು ಇತಿಹಾಸಕಾರರ ಬಹಳ ನೆನೆಸ್ಬೇಕು. ಒಬ್ರು ಮೆಡೋಸ್ ಟೇಲರು, ಇನ್ನೊಬ್ರು ಏನೋ ಲಿಯೋನಾರ್ಡಮನ್ ಅಂತೇಳಿ. ಆ ಲಿಯೋನಾರ್ಡಮನ್ ಅನ್ನೋ ಸಮಾಧಿ ಎಲ್ಲೈತಪ್ಪ ಅಂದ್ರೆ ನಮ್ಮ ಲಿಂಗಸೂರಲ್ಲಿ ಐತಿ. ಹಾಗೆ ಮೆಡೋಸ್ ಟೇಲರ್ನ ಹೆಂಡತಿ ಮತ್ತು ಮಗುವಿನ ಸಮಾಧಿ ಕೂಡ ಅಲ್ಲಿ ಐತಿ. ಯಾಕೆ ಇವ್ರಿಬ್ಬರು ನೆನೆಸ್ಬೇಕಂತಂದ್ರೆ ಈ ಭಾಗದಲ್ಲಿ ಬರ್ತಕ್ಕಂಥ ಪಿಕ್ಲಾಳ್ ಇರ್ಬೋದು, ಮುದುಗಲ್ಲು, ಮಸ್ಕಿ ಇರ್ಬೋದು, ಹಾಗೆ ಹಟ್ಟಿ ಚಿನ್ನದ ಗಣಿ ಇರ್ಬೋದು, ಹಲವಾರು ಕಡೆ ಅಧ್ಯಯನ ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ಐತಿಹಾಸಿಕ ಹಿನ್ನೆಲೆಯನ್ನು ಹೊರಗೆ ತೆಗೆದಾಕಿದಂಥ ಮಹಾನ್ ಇತಿಹಾಸಕಾರ ಯಾರಪ್ಪ ಅಂದ್ರೆ ಸುರಪುರದಲ್ಲಿ ರಾಜಪ್ರತಿನಿಧಿಯಾಗಿದ್ದಂಥ ಮೆಡೋಸ್ ಟೇಲರ್, ಮತ್ತೊಬ್ಬ ಹಟ್ಟಿ ಚಿನ್ನದ ಗಣಿಯಲ್ಲಿ ಭೂಗರ್ಭ ಶಾಸ್ತ್ರಜ್ಞನಾಗಿದ್ದಂಥ ಲಿಯೋನಾರ್ಡಮನ್ ಅಂತ ಹೇಳಿ ಅವರಿಬ್ಬರನ್ನ ನಾವಿಲ್ಲಿ ನೆನೆಸ್ಬೇಕು. ಅವರಿಂದನೇ ಈ ಮಸ್ಕಿ ಎಷ್ಟೋ ವಿಷಯಗಳು ಕಬ್ಬಿಣದ ಶಿಲಾಕ್ಕೆ ಸಂಬಂಧಪಟ್ಟಿದ್ದು, ತಾಮ್ರ ಶಿಲಾಕ್ಕೆ ಸಂಬಂಧಪಟ್ಟಿದ್ದು, ನವಶಿಲಾಕ್ಕೆ ಸಂಬಂಧಪಟ್ಟಿದ್ದು ಅನ್ನುವಂಥ ಮಾಹಿತಿ ನಮಗಿಲ್ಲಿ ಸಿಗ್ತದೆ ಅಂತ. ಓಕೆ, ಇದಿಷ್ಟು ನಿಮಗೆ ಸಂಕ್ಷಿಪ್ತವಾಗಿ ಮಸ್ಕಿಯ ಒಂದು ಚರಿತ್ರೆ.